ಬಿಜೆಪಿಯಿಂದ ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ ಸರ್.
ನಾನು ಹೋದ ಸಲ ನಮ್ಮ ಕಾರ್ಯಕ್ರಮ ಆದಾಗಲೂ ತಮಗೆ ಕಳೆದ ಸಲನೂ ನಾನು ಹೇಳಿದೆ, ರಾಜಕಾರಣದಲ್ಲಿ ಸಮಾಧಾನವಾಗಿದ್ದರೆ ಏನಾದ್ರು ಸಾಧಿಸ್ಬೋದು ಅಂತ. ಕಳೆದ ಸಲನೂ ಹೇಳೋದೆ, ಮುದ್ದಹನುಮೇಗೌಡರು ಆತ್ರ ಬೀಳ್ತಾ ಇದ್ದಾರೆ, ಸ್ವಲ್ಪ ಕಾಯ್ಬೋದಾಗಿತ್ತು ಅಂತ. ನನಗೆ ಗೊತ್ತಿಲ್ಲ ಮುದ್ದಹನುಮೇಗೌಡರು ಯಾಕೆ ತೀರ್ಮಾನ ತೊಗೊಂಡ್ರು ಅಂತೇಳಿ. ನಾನು ಇವತ್ತು ನ್ಯೂಸಲ್ಲಿ ನೋಡಿದೆ, ಮುದ್ದಹನುಮೇಗೌಡರು ಎರಡು ಕಡೆ ಆ ಕಡೆ ಈ ಕಡೆ ಅನ್ನಂಗಿದ್ದಿದ್ದವರು ಇವತ್ತು ದಿಢೀರಂತ ಕಾಂಗ್ರೆಸ್ ಸೇರ್ತಾ ಇದ್ದಾರೆ ಅಂತ ಹೇಳಿ ನೋಡಿದೆ. ಸ್ವಲ್ಪ ತೀರ್ಮಾನ ಆತ್ರದ್ದಾಯಿತು ಅಂತ ನನ್ನ ಭಾವನೆ.
ಅಲ್ಲ, ಬಿಜೆಪಿ ಇದ್ರೆ ಟಿಕೆಟ್ ಸಿಕ್ತಿತ್ತ ಅಂತ?
ಸರ್, ಬಿ ಜೆ ಪಿನಲ್ಲಿ ಇಲ್ಲೇನು ಮಾತಾಡ್ತಾರೆ, ಯಾರು ಮಾತಾಡ್ತಾರೆ ಅಷ್ಟು ಪ್ರಸ್ತುತ ಅಲ್ಲ. ಮೇಲೆ ಅವ್ರು ಏನು ತೀರ್ಮಾನ ತಗೋತಾರೆ ಅದೇ ಫೈನಲ್ಲು. ಅವ್ರು ಏನು ತಗೋತಾರೆ ಅನ್ನೋದು ಕೊನೆಗಳಿಗೆವರೆಗೆ ಯಾರಿಗೂ ಗೊತ್ತಾಗುವಂಥ ಸ್ಥಿತಿ ನಮ್ಮಲ್ಲಿಲ್ಲ. ನೀವು ನೋಡಿರಿ, ನಮ್ಮ ರಾಜ್ಯಸಭಾ ಕ್ಯಾಂಡಿಡೇಟ್ ನಾವು ಯಾರೂ ನಿರೀಕ್ಷೆನೇ ಮಾಡಿರಲಿಲ್ಲ. ಅವ್ರು ಬೇರೆ ಬೇರೆ ಆಯಾಮಗಳಲ್ಲಿ ಮಾಹಿತಿ ತರಿಸ್ಕೊಂಡು ಅವಲೋಕನ ಮಾಡಿ ಫೈನಲ್ ಆ ಡಿಸಿಷನ್ ತಗೋತಾರೆ. ಅವ್ರು ತೀರ್ಮಾನ ತಗೊಳೋರ್ಗೆ ನಾವು ಕಾಯಬೇಕಾಗತ್ತೆ. ನಾವೇ ಹಾಂ
ಆ ತೀರ್ಮಾನ ಮೊದಲೇ ಗೊತ್ತಿತ್ತ ಅಂತ ಮತ್ತು ಮುದ್ದಹನುಮೇಗೌಡರಿಗೆ?
ಇಲ್ಲ ಸರ್, ಯಾರಿಗೂ ಈವರೆಗೆ ಇಡೀ ರಾಷ್ಟ್ರದಲ್ಲಿ ಬಿ ಜೆ ಪಿ ಎಲ್ಲಿ ಸೀಟ್ ಕೊಡ್ತಾರೆ, ಯಾರಿಗೆ ಸೀಟ್ ಕೊಡ್ತಾರೆ ಇವತ್ತವರೆಗೂ ಕ್ಲಿಯರಾಗಿ ಯಾರಿಗೂ ಗೊತ್ತಿಲ್ಲ. ಅದು ಎಲ್ಲೂ ಒಂದೇ ಒಂದು ಸೀಟು ಕೂಡ ಡಿಸ್ಕ್ಲೋಸ್ ಆಗಿಲ್ಲ.
ಸರ್, ಈಗ ವಿ ಸೋಮಣ್ಣ ಅವರು ಹೊರಗಿನಿಂದ ಬರುವಂತದ್ದು ಇದ್ರಲ್ಲಿ ಅಸಮಾಧಾನ ಸ್ಫೋಟ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಮತ್ತೆ ಕಾರ್ಯಕರ್ತರಲ್ಲೂ ಗೊಂದಲ ಜಾಸ್ತಿ ಆಗ್ತಾ ಇದೆ ಅಂತ.
ಇಲ್ಲ, ಸೋಮಣ್ಣ ಬರ್ತಾರೆ ಅಂತ ನಿಮ್ಗೆ ಹೇಳಿದ್ದು ಯಾರು ಅಂತ ನನಗೆ ಗೊತ್ತಿಲ್ಲ.